9 ಗಂಟೆ ಆಗಿದೆ. ಅದರಲ್ಲೂ ಕಬ್ಬಿನ ಸೀಸನ್, ತಮಗೂ ಲೇಟ್ ಆಗಬಾರ್ದು, ನನಗೂ ಲೇಟ್ ಆಗಬಾರ್ದು. ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಇವತ್ತು ಬಹಳಷ್ಟು ಮಕ್ಕಳು ಭಾಗಿಯಾಗ್ತಾ ಇದ್ದಾರೆ. ಅವ್ರಿಗೂ ಕೂಡ ಅವ್ರ ಪಾಲಕರಿಗೂ ಕೂಡ ತಡ ಆಗಬಾರ್ದು. ಬಹಳಷ್ಟು ಪ್ರೀತಿಯಿಂದ, ಬಹಳಷ್ಟು ವಿಶ್ವಾಸದಿಂದ ನಮ್ಮ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು, ಆತ್ಮೀಯ ಸಹೋದರರು, ಅವರ ಬೆನ್ನಿಗೆ ಈ LAXMI HEBBALKAR ಇದ್ದಾಳೆ ಅನ್ನುವಂಥ ಸಂದೇಶವನ್ನು ನನ್ನ ಕಲ್ಮೇಶ್ ಅವರೇ, ಗಾಣಿಗರವರೇ ಮತ್ತು ಅವರ ಇಡೀ ತಂಡ. ಇವತ್ತು ಕಲ್ಮೇಶ್ ಒಬ್ಬನೇ ಅಲ್ಲ, ಕಲ್ಮೇಶ್ನ ಹಿಂದೆ ಕಾಣದೇ ಇರುವಂತ ಕೈಗಳಿರ್ಬೋದು, ಕಾಣುವಂತ ಕೈಗಳಿರ್ಬೋದು, ಎಲ್ಲರಿಗೂ ಕೂಡ ನಾನು ಧನ್ಯವಾದವನ್ನ ಹೇಳ್ತೇನೆ. ಬಂಧುಗಳೇ, ಯಾವುದೇ ಒಂದು ಒಳ್ಳೆಯ ಕೆಲಸ ಮಾಡಕತ್ರ ಅಣ್ಣ 100 ವಿಘ್ನಗಳಿರ್ತವೆ. ಸಣ್ಣ ಕೆಲಸ ಇರ್ಲಿ, ಅದು ದೊಡ್ಡ ಕೆಲಸ ಇರ್ಲಿ, ಆ ವಿಘ್ನಗಳನ್ನ ಜಯಿಸಿ ಮುಂದೆ ಹೋಗಿ ಸಮಾಜದಲ್ಲಿ ಸಮಾಜಕ್ಕೋಸ್ಕರ ಒಳ್ಳೆ ಕಾರ್ಯವನ್ನ ಇವತ್ತು ಯಾರಾದ್ರೂ ಮಾಡ್ತಾ ಇದ್ರೆ ಅದು ಕಲ್ಮೇಶು ಮತ್ತು ನಮ್ಮ KARNATAKA RAKSHANA VEDHIKE ಅಂತ ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಯಾದವಾಡ ಊರು ಪ್ರಾಮಾಣಿಕವಾಗಿ ಯಾದವಾಡ ಉತ್ಸವ ಅನ್ನುವ ಒಂದು ಪದದಲ್ಲಿನೇ ಬಹಳಷ್ಟು ಅರ್ಥ ಇದೆ. ಇಂಥ ಒಂದು ಊರಲ್ಲಿ 2008ನೇ ಇಸ್ವಿಯಿಂದ, ಅಂದ್ರೆ ಸುಮಾರು 16 ವರ್ಷ, 16 ವರ್ಷದಿಂದ ಸತತವಾಗಿ ಈ ಒಂದು ನಾಡಿನ ಭಾಷೆ ಸಂಸ್ಕೃತಿಯನ್ನ ಎಲ್ಲರಿಗೂ ಪಸರಿಸಬೇಕು, ನಮ್ಮ ಸಂಸ್ಕೃತಿ ನಮ್ಮ ಮಕ್ಕಳು ಮುಂದೆ ತೆಗೆದುಕೊಂಡು ಹೋಗಬೇಕು ಭವಿಷ್ಯದಲ್ಲಿ ಅನ್ನುವಂತ ನಿಸ್ವಾರ್ಥತೆಯಿಂದ ಕರ್ನಾಟಕ ರಕ್ಷಣಾ ವೇದಿಕೆಯವರು ಮತ್ತು ಕಲ್ಮೇಶ್ ಅವರು ಮಾಡ್ತಾ ಇದ್ದಾರೆ, ಅವರ ಬಳಗದವರು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಎಲ್ಲರಿಗೂ ಒಂದು ಸ್ವಾರ್ಥ ಅನ್ನೋದಿರುತ್ತೆ. ಆದ್ರೆ ಕನ್ನಡ ನಮ್ಮ ಸಂಸ್ಕೃತಿ, ಕನ್ನಡ ಪರ ಅಂತಂದಾಗ ನಾವು ದೇಶಭಕ್ತಿ ಆಗಿರ್ಬೋದು, ನಾಡ ಭಕ್ತಿ ಆಗಿರ್ಬೋದು, ಯಾರು ನಮ್ಮನ್ನ ಕ್ವಶನ್ ಮಾಡೋ ಹಾಗೇ ಇಲ್ಲ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಕನ್ನಡ ಅಂಬೆಯ ಒಂದು ಹೆಮ್ಮೆಯ ಪುತ್ರ ಪುತ್ರಿ ಅನ್ನುವಂತಹ ಹೆಮ್ಮೆ ನಮಗೆಲ್ಲರಿಗೂ ಇದೆ. ಬಂಧುಗಳೇ, ಇವತ್ತು ಕರ್ನಾಟಕ ರಾಜ್ಯದ ತುಂಬೆಲ್ಲ ಆ ಗಟ್ಟಿ ಬಸವನ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದದಿಂದ ಮಳೆ ಚೆನ್ನಾಗಿ ಆಗಿದೆ, ಬೆಳೆ ಚೆನ್ನಾಗಿ ಆಗಿದೆ. ನಮ್ಮ ರಾಜ್ಯದಲ್ಲಿ ಬಡವರ ಪರವಾಗಿ, ದೀನ ದಲಿತರ ಪರವಾಗಿ ಎಲ್ಲರನ್ನೂ, ಎಲ್ಲ ಜಾತಿ ಎಲ್ಲ ಧರ್ಮವನ್ನ ಜೊತೆಯಲ್ಲಿ ತೆಗೆದುಕೊಂಡು ಹೋಗುವಂತ ಸಿದ್ದರಾಮಯ್ಯ ಸಾಹೇಬರ ಒಂದು ಮುಖಂಡತ್ವದಲ್ಲಿ ಇವತ್ತು ಸರ್ಕಾರದಲ್ಲಿ.
ನಾನು ಮಂತ್ರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಇಷ್ಟೇ ಹೇಳಲಿಕ್ಕೆ ನಾನು ಇಲ್ಲಿ ಬಂದಿದ್ದೀನಿ. ಜೀವ ಅನ್ನೋದು, ಜೀವನ ಅನ್ನೋದು ಒಮ್ಮೆ. ಹೆಂಗ್ ಹುಟ್ಟಿದೀವಿ, ಯಾವಾಗ ಹೋಗ್ತೀವಿ ನಮ್ಗೆ ಗೊತ್ತಿಲ್ಲ. ಆದ್ರೆ ಸಮಾಜಕ್ಕೆ ಏನಾದ್ರೂ ಒಂದು ಅಭೂತಪೂರ್ವವಾದಂತ ಸಾಕ್ಷಿಯನ್ನ ನಾವು ಬಿಟ್ಟು ಹೋಗ್ಬೇಕು. ನಾಳೆ ಸಮಾಜದಲ್ಲಿ ನಮ್ಮ ಬಗ್ಗೆ ಮಾತನಾಡುವಂತ ಸಂದರ್ಭದಲ್ಲಿ ಇಂಥವ್ರು ಇಂಥ ಕೆಲಸ ಮಾಡಿದ್ರು ಅನ್ನುವಂತ ಸ್ವಾಭಿಮಾನದ ಮಾತನ್ನ ಆಡಬೇಕು. ಇವತ್ತು ಯಾದವಾಡ ಊರಲ್ಲಿ, ಇವತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಈ ವೇದಿಕೆಯ ಮೇಲೆ ನಿಂತ್ಕೊಳ್ಳೋದನ್ನೇ ಒಂದು ಭಾಗ್ಯ ಅಂತ ಹೇಳ್ತೀನಿ. ಯಾಕೆ ಅಂತಂದ್ರೆ ಬೆಳಗಾವಿನಲ್ಲೂ ಕೂಡ, ದೊಡ್ಡ ದೊಡ್ಡ ಸಿಟಿನಲ್ಲೂ ಕೂಡ ಇಷ್ಟೊಂದು ಅದ್ದೂರಿಯಾಗಿ ಈ ವೇದಿಕೆ ಇರಬಹುದು, ಇದರ ಆಯೋಜನೆ ಇರಬಹುದು, ಇವತ್ತು ಸೌಂಡ್ ಸಿಸ್ಟಮ್ ಇರಬಹುದು. ನಾನ್ ಈ ತಂಡದ ಎಲ್ಲರೂ, ಯಾಕಂದ್ರೆ ಎಲ್ಲ ಹೆಸರು ನನಗೆ ಗೊತ್ತಿಲ್ಲ, ಮನಸ್ಫೂರ್ತಿಯಾಗಿ ನಿಮ್ಮನ್ನ ಅಭಿನಂದಿಸ್ತೀನಿ. ಯಾಕಂದ್ರೆ ಒಂದೊಂದು ಮೈನ್ಯೂಟ್ ವಿಚಾರದಲ್ಲಿ ನೀವು ತೆಗೆದುಕೊಂಡಂತ ಆಸಕ್ತಿ ನೋಡಿದ್ರೆ ಕನ್ನಡ ಪರವಾದಂತ ಒಂದು ಕಾಳಜಿ ತಮಗೆ ಎಷ್ಟು ಇದೆ ಅನ್ನೋದು ಎದ್ದು ಕಾಣಿಸುತ್ತೆ. ಕಲ್ಮೇಶ್, ನಾನು ಇಷ್ಟೇ ಹೇಳ್ತೀನಿ, ಬಾರದು ಬಪ್ಪದು, ಬಪ್ಪದು ತಪ್ಪದು, ಬಾರದು ಬಪ್ಪದು, ಬಪ್ಪದು ತಪ್ಪದು. ಆ ಭಗವಂತನ ದಯ ಒಂದಿರ್ಬೇಕು ಜೀವನದಲ್ಲಿ. ಎಲ್ಲ ನಾನೇ ಗೆಲ್ತೀನಿ ನಾನೇ ಗೆಲ್ತೀನಿ ಅಂದ್ರೆ ನಮ್ಮಷ್ಟು ಮೂರ್ಖರು ಯಾರೂ ಆಗೋದಿಲ್ಲ. 6 ಎಲೆಕ್ಷನ್ ಮಾಡೇನಿ, 3 ಸೋತಿದ್ದೀನಿ, 3 ಗೆದ್ದಿದ್ದೀನಿ. ಮೊನ್ನೆ ನಡೆದಂತ ಲೋಕಸಭಾ ಚುನಾವಣೆಯಲ್ಲಿ ಇಡೀ ಬೆಳಗಾವಿ ಪಾರ್ಲಿಮೆಂಟ್, ಇಡೀ ಅರ್ಬನ್ ಕ್ಷೇತ್ರಪ್ಪ ಪ್ರತಿಯೊಬ್ರು ಏ ನಿನ್ ಮಗನ ಗೆದ್ದಂತ. ಅದ್ರಾಗ ಯಾದವಾಡ ಅಂದ್ರು 1600 ಲೀಡ್ ಕೊಟ್ಟು ನನಗೆ. ಎಲ್ಲಿ ಹೋಗ್ತಿ, ಎಲ್ಲಿ ಹಾಗೆ ಹೋಗ್ತಿ ಶ್ರುತಿ, ಎಲ್ಲಿ ಹೋಗ್ತಿ, ಯಾವ ಊರಿಗೆ ಹೋಗ್ತಿ, ಸಾವಿರಾರು ಗಂಟೆ ಜನ ರಾತ್ರಿ 11 ಗಂಟೆವರೆಗೂ ಕಾದು. ಆ ಪ್ರೀತಿ ವಿಶ್ವಾಸ ನಾನು ನೋಡಿದ್ರೆ ಕನಸಿನಾಗೂ ಕೂಡ ನಮಗ್ ಗೊತ್ತಿರ್ಲಿಲ್ಲ ನಮಗೆ ಸೋಲಾಗುತ್ತೆ ಅಂತ. ಆದ್ರೆ ಅದೇ ಹೇಳಿದ್ನಲ್ಲ, ಬಾರದು ಬಪ್ಪದು, ಬಪ್ಪದು ತಪ್ಪದು. ಆದ್ರೆ ನಾವು ಸೋತಿದೀವಂತ ಕೈ ಕಟ್ಕೊಂಡು ಕುಂಡ್ರುವಂತ ಜಾಯಮಾನ ನಂದು ಅಲ್ಲ, ನನ್ನ ಮಗಂದನು ಅಲ್ಲ. ನಿಮ್ಮೆಲ್ಲರನ್ನೂ ಕಟ್ಕೊಂಡು, ಎಲ್ಲ ಅಣ್ಣ ತಮ್ಮಂದ್ರನ್ನ ಕಟ್ಕೊಂಡು ಮುಂದೆ ಒಯ್ಯೋಣ, ಸಮಾಜಕ್ಕೆ ಒಳ್ಳೇದನ್ನು ಮಾಡೋಣ. ಯಾವತ್ತೂ ಕೂಡ ದೇವರು ಕೊಟ್ಟಂತ ವರ ಇವತ್ತು ತಮ್ಮೆಲ್ಲರ ಒಂದು ಆಶೀರ್ವಾದದಿಂದ ರಾಜ್ಯದಲ್ಲಿ ಒಬ್ಬ ಮಂತ್ರಿಯಾಗಿ ಸೇವೆಯನ್ನ ಮಾಡ್ತಾ ಇದ್ದೀವಿ. ನಮ್ಮ ಸರ್ಕಾರ ಯಾವತ್ತಿದ್ರೂ ಕೂಡ ರೈತರ ಪರವಾದಂತ, ಮಹಿಳೆಯರ ಪರವಾದಂತ, ಶಿಕ್ಷಣದ ಪರವಾಗಿ ಇರುವಂತ ಕೆಲಸವನ್ನ ಮಾಡ್ತಾ ಇದೆ. ಬಂಧುಗಳೇ, ಅತ್ಯುತ್ತಮವಾದಂತ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದ ಸಾಕ್ಷಿ ಅಂದ್ರೆ 60 ತಂಡಗಳು ಈ ಕಾರ್ಯಕ್ರಮದಲ್ಲಿ ಇವತ್ತು ಭಾಗವಹಿಸಿದ್ದಾರೆ.
60 ತಂಡಗಳು ಅಂತಂದ್ರೆ ಅವರು ಪ್ರತಿ ದಿನ ಬಹುಶಃ ಯಾವಾಗ ಮುಂದಿನ ವರ್ಷ ಈ ಕಾರ್ಯಕ್ರಮ ಬರುತ್ತೆ ಅಂತ ಹೇಳಿ ಹಾದಿ ಕಾಯುವಂತ ಅಂತ ಭವ್ಯವಾದಂತ ವೇದಿಕೆಯನ್ನ ಮಾಡಿ ಇವತ್ತು ಕಲೆಗೆ, ಸಂಸ್ಕೃತಿಗೆ ಒಂದು ವೇದಿಕೆಯನ್ನು ಸೃಷ್ಟಿ ನೀವು ಮಾಡಿಕೊಟ್ಟಿದ್ದೀರಿ. ನವೆಂಬರ್ ತಿಂಗಳಲ್ಲಿ ನಿಜವಾಗ್ಲೂ ನಮ್ಮ ಕರ್ನಾಟಕ ರಾಜ್ಯೋತ್ಸವವನ್ನ ಪೂರ್ತಿ ಒಂದು ತಿಂಗಳು ನಾವು ಆಚರಣೆ ಮಾಡ್ತೀವಿ. ಆದ್ರೆ ಕಲ್ಮೇಶ್, ನಾವು ಕನ್ನಡದವರು, ಕರ್ನಾಟಕದಲ್ಲಿ ಹುಟ್ಟಿದವರು, ಪೂರ್ತಿ ಒಂದು ತಿಂಗಳಲ್ಲ, ವರ್ಷದ 12 ತಿಂಗಳು ನಾವು ಕನ್ನಡದ ಉತ್ಸವವನ್ನು ಮಾಡಿದ್ರೆ ಅದು ತಪ್ಪಲ್ಲಪ್ಪ. ನೀವು ಅತ್ಯುತ್ತಮ ಕಾರ್ಯಕ್ರಮ ಮಾಡಿದ್ರಿ, ದೊಡ್ಡ ವೇದಿಕೆ ಮಾಡಿದ್ರಿ. ತಮ್ಮೆಲ್ಲರಿಗೂ ಶುಭಾಶಯವನ್ನು ಹಾರೈಸ್ತೀನಿ. ನಾನು ಮೊದಲೇ ಹೇಳಿದ ಹಾಗೆ ನಿಮ್ಮೆಲ್ಲರ ಜೊತೆ ನಾನು ನಿಲ್ತೀನಿ. ಒಳ್ಳೆ ಕೆಲಸವನ್ನ ಹೀಗೆ ಮುಂದುವರಿಸ್ಕೊಂಡು ಹೋಗಿ. ಯಾಕಂದ್ರೆ ದ್ವೇಷ ಬಿತ್ತಿದ್ರೆ, ವಿಷ ಬಿತ್ತಿದ್ರೆ ಅದು ಬಹಳ ದಿನ ನಡೆಯೋದಿಲ್ಲ. ಹಾಲು ಕುಡ್ದಂತ ಮಕ್ಕಳೇ ಬದುಕ್ತಾ ಇಲ್ಲ, ಇನ್ನು ವಿಷ ಕುಡ್ದವ್ರು ಬದುಕಾಕಂದ್ರೆ ಸಾಧ್ಯನೇ ಇಲ್ಲ. ಇದು ಕಲಿಯುಗ. ಈ ಕಲಿಯುಗದಲ್ಲಿ ನಾವು ಏನು ಮಾಡಿರ್ತೀವಿ ಇಲ್ಲೇನೆ ಅನುಭವಿಸಿ ಹೋಗಬೇಕು. ಅದಕ್ಕೆ ಎಲ್ಲರೂ ಈ ದ್ವೇಷವನ್ನ ಬಿಟ್ಟು, ಅಸೂಹೆಯನ್ನ ಬಿಟ್ಟು, ಭಗವಂತ ಕೊಟ್ಟಂತ ಈ ಒಂದು ಶ್ರೇಷ್ಠವಾದಂತ ಮಾನವ ಕುಲದಲ್ಲಿ ಮಾನವ ಧರ್ಮಕ್ಕೆ ನಾವು ಜಯವಾಗಲಿ ಅಂತ ಹೇಳಿ ನಾವೆಲ್ಲರೂ ಬದುಕೋಣ, ಬಾಳೋಣ. ಮತ್ತು ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಇವತ್ತು ಭಾಗಿಯಾಗ್ತಾ ಇರುವಂತ ಎಲ್ಲ ನನ್ನ ಮಕ್ಕಳಿಗೆ ನಾನು ಒಳ್ಳೇದಾಗ್ಲಿ ಅಂತ ಹಾರೈಸುತ್ತಾ, ನನ್ನೆಲ್ಲ ಅಣ್ಣ ತಮ್ಮಂದ್ರಿಗೆ, ಅಕ್ಕ ತಂಗಿಯರಿಗೆ ನಾನು ನನ್ನ ಪರವಾಗಿ, ಮೃಣಾಲ್ ಹೆಬ್ಬಾಳ್ಕರ್ ಪರವಾಗಿ ತಮ್ಗೆಲ್ಲರಿಗೂ ಚಿರಋಣಿಯಾಗಿರ್ತೀವಿ. ನಾವು ಸೋತಿರಬಹುದು, ಬಟ್ 6.5 ಲಕ್ಷ ಜನ ಬಟನ್ ಒತ್ತೋದ್ರ ಮುಖಾಂತರ ಆಶೀರ್ವಾದ ಮಾಡಿದ್ದಾರೆ. ಆ 6.5 ಲಕ್ಷ ಜನರಿಗೋಸ್ಕರವಾದ್ರೂ ನನ್ನ ಮಗ ಎದ್ದು ನಿಲ್ತಾನೆ ಅನ್ನುವಂಥ ಭಾಷೆಯನ್ನು ಕೊಟ್ಟು ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಉದ್ಘಾಟಕರಾಗಿ ಆಗಮಿಸಿ ಉದ್ಘಾಟನಾ ಪರ ನುಡಿಗಳ.